ಯಾವ ರೀತಿ ಸರ್ಕಾರವನ್ನು ನೀವು ನೋಡೋಕೆ ಇಷ್ಟಪಡ್ತೀರಿ?
ಎಲ್ಲರೂ ವೋಟ್ ಮಾಡಬೇಕು ಫಸ್ಟು. ಎಲ್ಲರೂ ಅವ್ರ ಹಕ್ಕನ್ನು ಚಲಾಯಿಸಬೇಕು, ವೋಟ್ ಮಾಡಬೇಕು ಮೈನ್.
ಓಕೆ, ಪ್ರಜಾಪ್ರಭುತ್ವದ ಹಕ್ಕು.
ಹೌದು.
ನಿಮ್ಮ ಹೆಸರು?
ಉಮಾಶಂಕರ್.
ಮೇಡಮ್, ಹೇಳಿ ನಿಮ್ಮ ಹೆಸರು?
ಶೈಲಶ್ರೀ.
ಓಕೆ, ಯಂಗ್ voters ಗೆ, ಫಸ್ಟ್ voters ಏನಿದ್ದಾರೆ ಅವ್ರಿಗೆ ಏನು ಹೇಳಕ್ಕೆ?
ಕಂಪಲ್ಸರಿ ವೋಟ್ ಮಾಡಲೇಬೇಕು ಎಲ್ಲರೂ.
ಹಾಂ
ದೇಶಕ್ಕೆ ಒಳ್ಳೆಯ ಇದನ್ನು ಅನುಕೂಲ ಮಾಡಿಕೊಡೋಕ್ಕೆ ವೋಟ್ ತಮ್ಮ.
ಹಾಂ ಏನು ಅಂದರೆ ಈಗ ಯಾವುದನ್ನ ಇಟ್ಕೊಂಡು ನೀವು ವೋಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀರಿ? ಏನು ಚೇಂಜಸ್ ಬೇಕು ಅಂತ?
ಎಲ್ಲ ರೀತಿಯಿಂದನೂ ಚೇಂಜಸ್ ಬೇಕು.
ಹ್ಞೂ
ಅದಕ್ಕೇ ಎಲ್ಲರೂ ಕಂಪಲ್ಸರಿಯಾಗಿ ವೋಟ್ ಮಾಡಲೇಬೇಕು.
ಸರ್.
ನಮಸ್ತೆ, ದೇವರಾಜ್ ಅಂತ.
ಹಾಂ,
ಸೊ ಯಂಗ್ಸ್ಟರ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ಸೊ ತಮ್ಮ ಹಕ್ಕನ್ನು ಪ್ರತಿಯೊಬ್ಬರು ಕಂಪಲ್ಸರಿ ಚಲಾಯಿಸಿ. ಇದು ನಮ್ಮ ಹಕ್ಕು, ನಮ್ಮ ಮತದಾನ, ನಮ್ಮ ದೇಶಕ್ಕಾಗಿ ನಮ್ಮ ಹಕ್ಕನ್ನು.
ಏನು ಬದಲಾಗಬೇಕು ಅಂತ ಅನ್ಸುತ್ತೆ ನಿಮಗೆ?
ಮೊದಲನೇದಾಗಿ ದೇಶ ಸದೃಢ ಆಗಬೇಕು. ದೇಶ ಸದೃಢ ಆದರೆ ತಾನಾಟಾಗಿ ತಾನೇ ಎಲ್ಲ ಬದಲಾಗ್ತಾ ಬರುತ್ತೆ. ಸೊ ದೇಶವನ್ನು ಸದೃಢ ಮಾಡೋ ರೀತಿ
ಇನ್ನು ಸಾಕಷ್ಟು ಮಂದಿ ವೋಟೇ ಮಾಡೋದಿಲ್ಲ ಸರ್, ಮನೇಲಿದ್ದು ಇನ್ನು ಯಾರು ವೋಟ್ ಮಾಡ್ತಾರೆ ಅಂತ ಸುಮ್ಮನೆ ಆಗ್ತಾರೆ.
ಅದೇ ಅದೇನೇ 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 ಅದೇ ದೊಡ್ಡ ನಾವು ಮಾಡ್ತಕ್ಕಂಥ ದೊಡ್ಡ ತಪ್ಪು ಆ್ಯಕ್ಚುಲಿ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ನಮ್ಮ ಹಕ್ಕನ್ನು ನಾವು ಕಂಪಲ್ಸರಿ ಚಲಾಯಿಸಲೇಬೇಕು, ನಮ್ಮ ಹಕ್ಕು ಅದಷ್ಟೇ. ಸೊ ಅಷ್ಟನ್ನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Madam, ಹೇಳಿ ನಿಮ್ಮ ಹೆಸರು?
ಹೇಮಲತಾ.
ಓಕೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಯಂಗ್ voters ಗೆ? ಅಥವಾ ಈಗ ಬೆಳಗ್ಗೆನೆ ಬಂದು ತುಂಬ ಜನ ವೋಟ್ ಮಾಡಿ ಹೋಗ್ತಾರೆ, ಕೆಲವ್ರು ಮಾಡೋದೇ ಇಲ್ಲ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಂದು ವೋಟ್ ಮಾಡಿ.
ಹ್ಞೂ ಓಕೆ, ಏನು ಚೇಂಜಸ್ ಬೇಕು ಅಂತ ಅನ್ಸುತ್ತೆ ನಿಮಗೆ ಈಗ?
ಏನು ಒಳ್ಳೇದು ಮಾಡಲಿ ದೇಶಕ್ಕಷ್ಟೆ.
ಹೇಳಿ ನಿಮ್ಮ ಹೆಸರು?
ಕಾರ್ತಿಕ್ ಪ್ರಸಾದ್.
ಓಕೆ ಕಾರ್ತಿಕ್, ಹೇಳಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಯಂಗ್ಸ್ಟರ್ಸ್ಗೆ, ವೋಟ್ ಮಾಡೋರಿಗೆ, ಅಥವಾ ಏನು ಚೇಂಜಸ್ ನೋಡಬೇಕು ಅಂತ ಅನ್ಸುತ್ತೆ ನಿಮಗೆ?
ನೋಡಿ, ಯಂಗ್ಸ್ಟರ್ಸ್ ಎಲ್ಲ ಅವ್ರವ್ರ ವೋಟ್, ಅವ್ರ ರೈಟ್, ಅವ್ರು ಪ್ರಾಕ್ಟೀಸ್ ಮಾಡಲೇಬೇಕು. ಅವ್ರು ನೋಡ್ಬೇಕು ಫ್ಯೂಚರಲ್ಲಿ ಯಾವ ಪಾರ್ಟಿ ನಮಗೋಸ್ಕರ ಏನು ಮಾಡ್ತಿದೆ. ಸುಮ್ಮನೆ ಫ್ರೀಯಾಗಿ ಕೊಡ್ತಿದೆ ಅಂತ ವೋಟ್ ಮಾಡೋರು ಇರ್ತಾರೆ, ದುಡ್ಡಿಗೋಸ್ಕರ ವೋಟ್ ಮಾಡೋರು ಇರ್ತಾರೆ. ಸ್ವಲ್ಪ 10 ಸತಿ ಯೋಚನೆ ಮಾಡಿ ನಮಗೋಸ್ಕರ ಏನು ಒಳ್ಳೇದು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ ಮಾಡಬೇಕು. ಫ್ರೀಯಾಗಿ ಕೊಡ್ತಾರಂತ ವೋಟ್ ಮಾಡಿಬಿಡೋದೆಲ್ಲ ಸರಿಯಲ್ಲ. ಫ್ರೀಯಾಗಿ ನಾವು ಜನರಿಗೆಲ್ಲ ಊಟ ಬಡಿಸ್ತೀರಿ, ಏನಕ್ಕೆ ಅವ್ರ ಪಾವರ್ಟಿ ಇದೆ ಅಂತ. ಜನ್ರಿಗೆ ನಾವು ಎಂಪ್ಲಾಯ್ಮೆಂಟ್ ಕೊಟ್ಟು ಅವರೇ ಊಟ ಮಾಡೋಕೊಳ್ಳಂಗೆ ಮಾಡಬೇಕು ಆ್ಯಕ್ಚುಲಿ. ಸೊ ಸ್ವಲ್ಪ ಸೆಲ್ಫ್ ಅವೇರ್ನೆಸ್ ಇರ್ಬೇಕು ಜನರಿಗೆ ವೋಟ್ ಮಾಡೋಕ್ಕಿಂತ ಮೊದಲು.
ನಿಮ್ಮ ಹೆಸರು?
ಕಾರ್ತಿಕ್ ಪ್ರಸಾದ್.
ಮ್ಯಾಮ್, ಹೇಳಿ ನಿಮ್ಮ ಹೆಸರೇನು?
ರಾಧಿಕಾ ಅಂತ.
ಓಕೆ ರಾಧಿಕಾ ಅವರು, ಇದು ಎಷ್ಟನೇ ಎಲೆಕ್ಷನ್, ಎಷ್ಟನೇ ಬಾರಿ ವೋಟ್ ಮಾಡ್ತಿದ್ರಿ? ಜೊತೆಗೆ ಫಸ್ಟ್ voters ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫೋರ್ತ್ ಟೈಮ್ ವೋಟ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಫಸ್ಟ್ ಟೈಮ್ ವೋಟರ್ಸ್ಗೆ ಇದು ತುಂಬ ಇಂಪಾರ್ಟೆಂಟ್ ರೈಟು. ಅದು ಒಂದೊಂದು ವೋಟ್ ಕೂಡ ಅಷ್ಟೇ ಕೌಂಟ್ ಆಗುತ್ತೆ. ಸೊ ನಿಮ್ಮದು ಥಾಟ್ಸ್ ಅದು ಏನೇ ಇದ್ರೂ ಯಾವುದು ಸರಿ ಯಾವುದು ತಪ್ಪು ಅಂತ ನೀವೇ ಯೋಚನೆ ಮಾಡಿ. ಒಂದು ಸರ್ತಿ ತಪ್ಪಾಗ್ಬೋದು, ನೆಕ್ಸ್ಟ್ ಟೈಮಿಗೆ ಅದು ಕರೆಕ್ಟ್ ಮಾಡಿಕೊಂಡು, ಬಟ್ ವೋಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಮರೀದೆ ಎಲ್ಲರೂ ಹೋಗಿ ವೋಟ್ ಮಾಡಿ. Thank you.
Madam, ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಫಸ್ಟ್ ಟೈಮ್ voters ಗೆ, ಅಥವಾ ನಿಮ್ಗೆ ಏನು ಚೇಂಜಸ್ ಬೇಕು ಅಂತ ಹೇಳಿ ವೋಟ್ ಮಾಡ್ತೀರಿ?
ಚೇಂಜಸ್ ಏನಿಲ್ಲ, ಯಾರು ಚೆನ್ನಾಗಿ ಇದು ಮಾಡ್ತಾರೋ ಅವ್ರಿಗೆ ವೋಟ್ ಮಾಡಬೇಕು, ಮಾಡಬೇಕು ವೋಟು.
ಹ್ಞೂ ಓಕೆ, ಸಾಕಷ್ಟು ಮಂದಿ ವೋಟೇ ಮಾಡೋದಿಲ್ಲ, ಮನೆಯಲ್ಲೇ ಇರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೋದಿ ಹಾಕ್ಬೇಕು ವೋಟು.
ನಿಮ್ಮ ಹೆಸರು?
ಹ್ಞೂ, ಜಯಮ್ಮ.
ನಿಮ್ಮ ಹೆಸರು?
ಸರ್ ಹೇಳಿ, ವೋಟಿಂಗ್ ಬಗ್ಗೆ ನಿಮ್ಮ ಒಂದು ಥಾಟು. ಸಾಕಷ್ಟು ಮಂದಿ ಈಗ ನೀವು ನೋಡ್ತಿರ್ಬೋದು, ದಕ್ಷಿಣದಲ್ಲಿ, ಬೆಂಗಳೂರು ದಕ್ಷಿಣದಲ್ಲಿ ಲಾಸ್ಟ್ ಟೈಮು ಕಡಿಮೆ ವೋಟಿಂಗ್ ಆಗಿರೋದು, ಪರ್ಸೆಂಟೇಜ್ ತುಂಬ ಕಡಿಮೆ ಇತ್ತು. ಅದನ್ನು ನೋಡಿದ್ರೆ ಏನು ಅನ್ಸುತ್ತೆ ನಿಮ್ಗೆ?
ಲಾಸ್ಟ್ ಟೈಮ್ ಹೌದು, ಕಡಿಮೆ ಆಗಿದೆ, but that is very sad. ಈಗ ಬರಲೇಬೇಕು, ವೋಟಿಂಗ್ ಮಾಡಲೇಬೇಕು ಎಸ್ಪೆಷಲಿ.
ಅದು ಸಿಟಿಗಳಲ್ಲೇ ಹೀಗಾಗಿ.
ಹೌದೌದು, ಕರೆಕ್ಟ್, ಸಿಟಿಗಳಲ್ಲೇ ಇದಾಗ್ತಿದೆ. ಸೊ ವೋಟಿಂಗ್ ಮಾಡಲೇಬೇಕು, it's our right. So this is the only time ನಾವು ವೋಟ್ ಮಾಡಿ ನಮ್ಗೆ ಯಾವ ಥರದ ಕ್ಯಾಂಡಿಡೇಟ್ಸ್ ಬೇಕು, ಯಾವ ಥರದ್ದು ನಮಗೆ ಡೆವಲಪ್ಮೆಂಟ್ಸ್ ಮಾಡೋರು ಯಾರು ಬೇಕು ಅನ್ನೋದನ್ನ ರೈಟ್ ಟೈಮ್ ಇದು. ಸೊ ಹಾಗಾಗಿ ನಾವು ವೋಟ್ ಮಾಡಲೇಬೇಕು, ಎಲ್ಲರೂ ಬಂದು ವೋಟ್ ಮಾಡಲೇಬೇಕು. So that is my changes, like sustainable development ಇರಬೇಕು, ಕಾನ್ಸ್ಟೆಂಟಾಗಿ ಒಂದು ಅದು ಕ್ಲೀನಾಗಿ ಗವರ್ನೆನ್ಸ್ ನಡ್ಸ್ಕೊಂಡು ಹೋಗುವಂಥ ಗವರ್ನೆನ್ಸ್ ಬೇಕು ನಮಗೆ.
ಏನು ಚೇಂಜಸ್ ಬೇಕು?
ಸೊ ಹಂಗಾಗಿ ವೋಟ್ ಮಾಡಲೇಬೇಕು.
ಹೇಳಿ ಮೇಡಮ್. ಎಲ್ಲರೂ ಬಂದು ವೋಟ್ ಮಾಡಲೇಬೇಕು. ವೋಟ್ ಮಾಡಿದ್ರೇ ಚೇಂಜಸ್ ಆಗೋದು.
ಓಕೆ.
ವೋಟ್ ಮಾಡೋದು ನಮ್ಮ ಹಕ್ಕು, ಮಾಡಲೇಬೇಕು. ಬೇರೆ ಚೇಂಜಸ್ ಅಂದರೆ ಸ್ವಲ್ಪ ಎಲ್ಲ ಬೆಲೆಗಳು ಜಾಸ್ತಿ ಆಗಿದೆ, ಕಡಿಮೆ ಮಾಡ್ಬೇಕು ಸ್ವಲ್ಪ. ಜನಗಳಿಗೆ ಇವಾಗ ಸಂಬಳ ಕಡಿಮೆ, ಬೆಲೆ ನೋಡಿದ್ರೆ ಅಷ್ಟೊಂದಾಗಿದೆ. ಆದಷ್ಟು ಯಾರೇ ಬಂದರೂ ಎಲ್ಲ ಬೆಲೆಗಳು ನಮಗೆ ಸಾಮಾನ್ಯರಿಗೆ ಕೈಗೆಟ್ಕೊಂಗಿರಲಿ.
ಫ್ರೀ ಗ್ಯಾರಂಟಿಗಳು ಬಳಸ್ತಾ ಇದ್ರೆ ಯೂಸ್ ಆಯ್ತು?
ಯೂಸ್ ಆಗ್ತಾ ಇದೆ. ಅಂದರೆ ಮಕ್ಳುಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ.
ಓಕೆ.
ಈ ಕಾಲೇಜ್ಗೆ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗೆ ಕಷ್ಟ ಆಗ್ತಾಯಿದೆ. ಬಸ್ಸಲ್ಲಿ ಓಡಾಡೋದು.
ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇವತ್ತು ಮತದಾನ?
ಎಲ್ಲರೂ ಪ್ರತಿಯೊಬ್ಬರು ಬಂದು ವೋಟ್ ಮಾಡಿ, ಅದು ನಮ್ಮ ಹಕ್ಕು.
ಓಕೆ, ನಿಮ್ಮ ಹೆಸರು?
ಸವಿತಾ.
ಓಕೆ, ಎಲ್ಲಿ?
ನಾವು ಓಟ್ ಹಾಕೋಕ್ಕೆ ಎಲ್ಲನೂ ಬೇಡ್ಕೊಂತೀವಿ, ನಾವು ಹಾಕಬೇಕು ಅಂತ ಅಷ್ಟೆ.
ಹಾಂ, ಓಕೆ, ನಿಮ್ಮ ಹೆಸರು?
ಚೆನ್ನಮ್ಮ.
ಓಕೆ, ಎಲ್ಲಿ ಅವರು? ಇಲ್ಲೇ ಶ್ರೀನಗರ?
ಶ್ರೀನಗರ.
ನಮ್ಮ ಹಕ್ಕು ವೋಟ್ ಹಾಕೋದು, ಹಾಕ್ತಾಯಿದ್ದೀವಿ.
ಮೇಡಮ್, ಪ್ರಜಾಪ್ರಭುತ್ವ ದೇಶದಲ್ಲಿ ನಮಗೊಂದು ಹಕ್ಕು ಕೊಟ್ಟಿದ್ದಾರೆ, ಓಟಿನ ಹಕ್ಕು. ನಮ್ಮ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡೋದಕ್ಕೆ, ಇದರಿಂದ ನಮಗೆ ಒಂದು ಪ್ರತಿನಿಧಿ ಆಯ್ಕೆ ಮಾಡೋದಕ್ಕೆ ಒಂದು ಹಕ್ಕಿದೆ. ಇದರಿಂದ ನಾವು ವೋಟ್ ಹಾಕಬೇಕು. ಎಲ್ಲರೂ ಪ್ರತಿಯೊಬ್ಬರು ತಪ್ಪದಲೇ ವೋಟ್ ಹಾಕಿ ನಮ್ಮ ಒಂದು ಹಕ್ಕನ್ನು ಚಲಾಯಿಸಬೇಕು. ಇದು ನಾನು ಹೇಳೋದು.
ಏನು ಚೇಂಜಸ್ ನೋಡಕ್ಕೆ ಇಷ್ಟಪಡ್ತೀರಿ ನೆಕ್ಸ್ಟ್ 5 ವರ್ಷ?
ಏನಂದರೆ, ಏನೇ ಆಗಲಿ, ಒಂದು ಇದೇ ಆಗಲಿ, ಯಾರೇ ಬರಲಿ ಏನೇ ಬರಲಿ, ಒಂದು ಅಭಿವೃದ್ಧಿ ಕೆಲಸಗಳಾಗಬೇಕಷ್ಟೇ ಮೇಯ್ನು ಜನಗಳಿಗೆ.
ಸಾಕಷ್ಟು ಮಂದಿ ವೋಟೇ ಮಾಡೋದಿಲ್ಲ ಅಂತವ್ರಿಗೆ ಏನು?
ಮಾಡಬೇಕು, ನಮ್ಮ ಅದು ಹಕ್ಕು ನಮ್ಮದು, ಮಾಡಬೇಕು ವೋಟು. ಎಲ್ಲರೂ ವೋಟ್ ಮಾಡಿ.
ನಿಮ್ಮ ಹೆಸರು?
ಕೃಷ್ಣ ಅಂತ.
ಮೇಡಮ್ ಹೇಳಿ.
ನಮ್ಗೆ ಯಾರೇ ಬರಲಿ ಯಾರೇ ಬಿಡಲಿ, ನಮ್ಗೆಲ್ಲರ್ಗು ಒಳ್ಳೆಯದಾಗಬೇಕು, ಜನಸಾಮಾನ್ಯರಿಗೆ ಒಳ್ಳೆಯದಾಗಬೇಕು.
ಎಲ್ಲರೂ ದೇಶದಲ್ಲಿ ಎಲ್ಲರೂ ಪ್ರತಿಯೊಬ್ಬರು 100% ವೋಟಿಂಗ್ ಮಾಡಬೇಕು ದೇಶದ ಅಭಿವೃದ್ಧಿಗೂ.
ಸರ್, ಈಗ ಸಿಟಿಗಳಲ್ಲಿ, ಬೆಂಗಳೂರು ಸಿಟಿಗಳಲ್ಲಿ ನೀವು ಕಳೆದ ಬಾರಿ ನೋಡಿದರೆ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಕೂಡ ತುಂಬ ಕಡಿಮೆ ವೋಟಿಂಗ್ ಆಗಿತ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ಇದನ್ನು ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಅದೇ ಮಾಡಬಾರ್ದು. ಪ್ರತಿಯೊಬ್ಬರು ಇವತ್ತು ಸರ್ಕಾರ ರಜೆ ಕೊಟ್ಟಿದೆ ಮತ್ತು ವೇತನ ಸಹಿತ ರಜೆ ಕೊಟ್ಟಿದೆ. ಪ್ರತಿಯೊಬ್ಬರು ಓಟ್ ಹಾಕಿ ದೇಶದ ಅಭಿವೃದ್ಧಿಗಾಗಿ ನಾವು ಯಾವ ಪಕ್ಷ ಅಂತ ಮುಖ್ಯ ಅಲ್ಲ, ಇಲ್ಲ ಅವರವರು ಪಕ್ಷ ಯಾವುದಕ್ಕೆ ಅವ್ರು ಇಷ್ಟಪಟ್ಟಿದ್ದಾರೋ ಅವರು ಆ ಪಕ್ಷಕ್ಕೆ ಅವರು ಓಟ್ ಹಾಕಲಿ. ದೇಶದ ಅಭಿವೃದ್ಧಿಗಾಗಿ ಇವತ್ತಿನ ಇದರಲ್ಲಿ BJPಗೆ ಓಟ್ ಹಾಕಬೇಕು.
ಮೋದಿ ಗೋರ್ಮೆಂಟ್ನಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಆದರೆ ಪ್ರತಿಯೊಬ್ಬರು
ಸೊ ಈಗ ವೋಟಿಂಗ್ ಅಂತ ಬಂದರೆ ಈಗ ಒಂದಿನ ರಜೆ ಕೊಟ್ಬಿಡ್ತಾರೆ, ಎಲ್ಲರೂ ಟ್ರಿಪ್ ಹೋಗೋಣ ಅಥವಾ ಹೊರಗಡೆ ಹೋಗೋಣ ಅಂತ ಇರುವಂಥ ಮೈಂಡ್ ಸೆಟ್ ಇರುವಂಥ ಜನರೇ ಹೆಚ್ಚು.
ಆಮೇಲೆ ವೋಟಿಂಗ್
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಆಮೇಲೆ ಕಂಟಿನ್ಯೂಸ್ ರಜಾ ಬಂದಾಗ ವೋಟಿಂಗ್ ಡೇಟ್ ಫಿಕ್ಸ್ ಮಾಡಬಾರ್ದು. ನೋಡಿ, ಈಗ ನಾಳೆ ರಜೆ ಇದೆ, ನಾಡ್ದು ರಜೆ ಇದೆ. ಆದ್ದರಿಂದ ಇವತ್ತು ನಿನ್ನೆ ಗುರುವಾರ ಫಿಕ್ಸ್ ಮಾಡಬೇಕಾಗಿತ್ತಿದು ಡೇಟನ್ನು. ಒಂದು ದಿವಸ ರಜಾ ಹಿಂದಿನ ದಿವಸ ಮಾಡಬೇಕು.
ಮಿಡಲ್ ಆಫ್ the ವೀಕಲ್ಲಿ
ಕಂಟಿನ್ಯೂಸ್ 3 ದಿವಸ ರಜಾ ಬಂದರೆ ಎಲ್ಲ ರಜಾ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಬೆಂಗಳೂರಿನಲ್ಲಿ ಎಲ್ಲ ದೇವಸ್ಥಾನ ಟೂರ್ ಹೊಡಿಯೋಕೆ ಹೋಗಿದ್ದಾರೆ ಎಲ್ಲ. ಹಾಗಾಗಿ ತುಂಬ ತೊಂದರೆ ಆಗುತ್ತೆ. ನೆಕ್ಸ್ಟ್ ಆದರೂ ಮಧ್ಯದಲ್ಲಿ ಹಾಕ್ಬೇಕು, ಆ ಕಡೆ ಈ ಕಡೆ ರಜೆ ಇರಬಾರ್ದು. ಆ ಥರ ಮಾಡಿದರೆ ದೇಶಕ್ಕಾಗಿ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಶುಭಾಶಯಗಳು.
ಅಂದರೆ ಪ್ರೈವೇಟ್ ಕಂಪನಿಗಳಲ್ಲಿ ರಜಾ ಕೊಟ್ಟಿರೋದಿಲ್ಲ, ಆ ಕಾರಣದಿಂದನೂ ಬರೋದಿಲ್ಲ. ಅದಕ್ಕೆ ಏನು
ಅವ್ರಿಗೆ ಪರ್ಮಿಷನ್ ಕೊಟ್ಟಿರ್ತಾರೆ, 2 ಅವರ್ಸ್ ಪರ್ಮಿಷನ್ ಕೊಟ್ಟಿದ್ದಾರೆ,
2 ಅವರ್ಸ್ ಎಲ್ಲರಿಗೂ ಕೊಡಬೇಕು.
ಪರ್ಮಿಷನ್ ಕೊಟ್ಟಿದ್ದಾರೆ.
ಓಕೆ, ನಿಮ್ಮ ಹೆಸರು?
SP Suresh ಅಂತ.
ಮೇಡಮ್ ಹೇಳಿ. Vijayavani ಮೇಡಮ್ ಹೇಳಿ, ನಿಮ್ಮ ಹೆಸರು?
ಲೋಚನ.
ಓಕೆ, ಲೋಚನಾ ಅವರೇ, ಈ ಬಾರಿ ವೋಟಿಂಗನ್ನು ಮಾಡ್ತಾ ಇದ್ದೀರಿ. ಸೊ ಸಾಕಷ್ಟು ಯಂಗ್ಸ್ಟರ್ಸ್ ಫಸ್ಟ್ ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಅದು ಅವ್ರ ರೈಟ್ಸ್ ಮ್ಯಾಮ್, ಎಲ್ಲರೂ ವೋಟ್ ಮಾಡಲೇಬೇಕು. ನಾವು ಸುಮಾರು ವರ್ಷದಿಂದ ವೋಟ್ ಮಾಡ್ತಿದ್ದೀವಿ. It's our right actually. ಅವರು ಇಷ್ಟ ಬಂದಿದ್ದ ಪಾರ್ಟಿಗೆ, ಅವ್ರಿಗೆ ಯೋಗ್ಯತೆ ಇರೋರಿಗೆ ಖಂಡಿತ ವೋಟ್.
ಏನು ಚೇಂಜಸ್ ಈ ಸರ್ತಿ ತರಬೇಕು ಅಥವಾ ಇದೊಂದು ಬದಲಾಗಬೇಕು ಅಂದರೆ ಏನು ಅನ್ಸುತ್ತೆ ನಿಮಗೆ?
ಮ್ಯಾಮ್, ಆ ಥರ ಏನಿಲ್ಲ. ಆ್ಯಕ್ಚುಲಿ ನಮಗೆ ಬೆಂಗಳೂರು ಸೌತಿಗೆ ಎಲ್ಲರೂ ಕೇಪಬಲ್ ಆಗಿದ್ದಾರೆ. ಇವಾಗ ರೈಟ್ ನಾವು ಅಂದರೆ ಕ್ಯಾಂಡಿಡೇಟ್ಸ್ ಯಾರು ನಿಂತಿದ್ದಾರೆ ಅವ್ರೆಲ್ಲರಿಗೂ ಅರ್ಹತೆ ಇದೆ. ಸೊ ಅವ್ರವ್ರ
ನಿಮ್ಮ ಹೆಸರು
ಲೋಚನ.
ಸರ್ ಹೇಳಿ.
ಮೇಡಮ್, ಅದೇ ವೋಟ್ ಹಾಕ್ಬೇಕು, ನಮ್ಮ ಕರ್ತವ್ಯ. ಹಾಕ್ತಾಯಿದ್ದೀವಿ ಈಗ. ದೇಶಕ್ಕೆ ಒಳ್ಳೇದಾಗಬೇಕು, ಹಾಕ್ತಾಯಿದ್ದೀವಿ.
ನಿಮ್ಮ ಹೆಸರು?
ಪಂಚಲಿಂಗಯ್ಯ.
ಓಕೆ, ಒಟ್ಟಾರೆಯಾಗಿ ಇದಿಷ್ಟು ಕೂಡ ನೀವು ನೋಡ್ತಾ ಇರ್ಬೋದು ಕ್ಯೂ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ ಬೆಳಗ್ಗೆಯಿಂದ. ಸೊ ವೋಟಿಂಗನ್ನು ಮಾಡೋದಕ್ಕೆ ಕಾದು ಕುಳಿತು, ಯಾವುದೇ ರಜಾ ಇಲ್ಲ ಅಂದ್ರೆ ಒಂದು 2 ಅವರ್ಸ್ ಪ್ರೈವೇಟಲ್ಲಿ ಕಂಪನಿಗಳಿರುವಂಥವ್ರು ಪರ್ಮಿಷನನ್ನು ಕೇಳಿ ಟೈಮ್ ತೊಗೊಂಡು ಬಂದು ವೋಟ್ ಮಾಡಿ, ಜೊತೆಗೆ ಏನು ಟ್ರಿಪ್ ಮಾಡೋದು ಅಥವಾ ಹೊರಗಡೆ ಹೋಗೋದು ಇದೆಲ್ಲ ಬಿಟ್ಟು ನಿಮ್ಮ ಹಕ್ಕನ್ನು ನೀವು ಇವತ್ತು ಚಲಾಯಿಸದಿದ್ರೆ ಮುಂದಿನ 5 ವರ್ಷಗಳ ಕಾಲ ಕೂಡ ನಾವೇ ಸಫರ್ ಆಗಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, Vijayavani, ಬೆಂಗಳೂರು.